ಅಭಿನಯ ಚಕ್ರವರ್ತಿ kiccha Sudeep ಕನ್ನಡ ಚಿತ್ರರಂಗದ ಮಾಣಿಕ್ಯ. sandalwood ನಲ್ಲಿ ನಟನಾಗಿ, ನಿರ್ದೇಶಕನಾಗಿ ಸಾಕಷ್ಟು ಹೆಸರು ಮಾಡಿರುವ ಸುದೀಪ್ ಕನ್ನಡ ಮಾತ್ರವಲ್ಲದೆ ಇಡೀ ಭಾರತೀಯ ಚಿತ್ರರಂಗವೇ ಮೆಚ್ಚಿರುವ ನಟ ಅಂದರೆ ತಪ್ಪಾಗಲ್ಲ. ಸುದೀಪ್ ಅವರ ನಟನೆ ಜೊತೆಗೆ ಸ್ಟೈಲಿಶ್ ಲುಕ್, ಕದರ್ ಆಟಿಟ್ಯೂಡ್, ಮ್ಯಾನರಿಸಂಗೆ ಕೂಡ ದೊಡ್ಡ ಅಭಿಮಾನಿ ಬಳಗ ಇದೆ. kiccha ಅಂದರೆ ಸಾಕು, ಹುಚ್ಚೆದ್ದು ಕುಣಿಯುವಷ್ಟು ಪ್ರೀತಿ ಅಭಿಮಾನವನ್ನ ಸುದೀಪ್ ಸಂಪಾದಿಸಿದ್ದಾರೆ. ಬೆಳ್ಳಿತೆರೆ ಜೊತೆಗೆ ಕಿರುತೆರೆಯಲ್ಲೂ ಸುದೀಪ್ ಮಿಂಚುತ್ತಿದ್ದಾರೆ. ಬಹುಶಃ ಕನ್ನಡ Bigg boss ಶೋ ಅನ್ನು ಸುದೀಪ್ ಬಿಟ್ಟರೆ ಯಾರೂ ಕೂಡ ನಡೆಸಲಾಗದು ಅನ್ಸುತ್ತೆ. ಯುವ ಕಲಾವಿದರನ್ನು ಸಿನಿಮಾ ಮತ್ತು Bigg boss ಮೂಲಕ ಮುನ್ನೆಲೆಗೆ ತರುವಲ್ಲಿ ಸುದೀಪ್ ಅವರ ಪಾತ್ರ ಪ್ರಮುಖವಾದದ್ದಿದೆ. ಹೊಸಬರನ್ನು ಪ್ರೋತ್ಸಾಹಿಸುವ kiccha ಅಂದರೆ ಎಲ್ರಿಗೂ ಅಚ್ಚುಮೆಚ್ಚು. ಸಮಾಜ ಸೇವೆಯಲ್ಲೂ ಸುದೀಪ್ ತೊಡಗಿಸಿಕೊಂಡಿದ್ದಾರೆ. sandalwood ಸೇರಿದಂತೆ ಇಡೀ ಭಾರತೀಯ ಚಿತ್ರರಂಗಕ್ಕೆ ಸುದೀಪ್ ಕೊಡುಗೆ ಅಪಾರ. ಸುದೀಪ್ ಅವರು ಆದರ್ಶ, ಮಾದರಿ, ಒಂದೊಳ್ಳೆ ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ. ಇಂಥ ಅದ್ಭುತ ಕಲಾ ಸೇವಕನ ಸಾಧನೆಯನ್ನು ಗುರುತಿಸಿರುವ ತುಮಕೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಲು ಬಯಸಿತ್ತು. ಆದರೆ ಸುದೀಪ್ ಅದನ್ನು ನಯವಾಗಿ ತಿರಸ್ಕರಿಸಿದ್ದಾರೆ. ಹೌದು, ತುಮಕೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ಗೆ ಸುದೀಪ್ ಅವರನ್ನ ಆಯ್ಕೆ ಮಾಡಬಯಸಿತ್ತು. ಸಿಂಡಿಕೇಟ್ ಸಭೆಯಲ್ಲಿ ಕೂಡ ಈ ಬಗ್ಗೆ ನಿರ್ಧಾರವಾಗಿತ್ತು. ಆದರೆ ಸುದೀಪ್ ಅವರ ಗಮನಕ್ಕೆ ತಂದಾಗ ನನ್ನನ್ನು ಗುರುತಿಸುವುದಕ್ಕೆ ಖುಷಿಯಾಗ್ತಾ ಇದೆ, ಧನ್ಯವಾದಗಳು. ಆದರೆ ನನಗಿಂತ ದೊಡ್ಡ ಸಾಧನೆ ಮಾಡಿದವರಿದ್ದಾರೆ, ಅವರಿಗೆ ನೀಡಿ, ದಯವಿಟ್ಟು ನನಗೆ ಗೌರವ ಡಾಕ್ಟರೇಟ್ ಬೇಡ ಎಂದು ನಯವಾಗಿ ನಿರಾಕರಿಸಿದ್ದಾರೆ ಸುದೀಪ್. ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವೆಂಕಟೇಶ್ವರಲವರು ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಸುದೀಪ್ ಗೌರವ ಡಾಕ್ಟರೇಟ್ ಸ್ವೀಕರಿಸಲು ಒಪ್ಪಿದ್ದರೆ ಇಂದು ನಡೆಯುವ ಘಟಿಕೋತ್ಸವದಲ್ಲಿ ಪ್ರದಾನ ಮಾಡಲಾಗ್ತಾ ಇತ್ತು. ಇವತ್ತಿಂದ ಡಾಕ್ಟರ್ ಸುದೀಪ್ ಆಗಿರ್ತಾ ಇದ್ರು. ಸುದೀಪ್ ಗೌರವ ಡಾಕ್ಟರೇಟ್ಗೆ ಪಾತ್ರವಾಗುವ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಆದರೂ ನನಗಿಂತ ದೊಡ್ಡ ಸಾಧಕರಿದ್ದಾರೆಂದು ಡಾಕ್ಟರೇಟನ್ನು ನಯವಾಗಿ ಗೌರವಯುತವಾಗಿ ತಿರಸ್ಕರಿಸಿದ್ದು ಅವರ ದೊಡ್ಡತನ, ವ್ಯಕ್ತಿತ್ವವನ್ನು ಮತ್ತಷ್ಟು ಇಷ್ಟವಾಗಿಸಿದೆ. ಡಾಕ್ಟರೇಟ್ ಸೇರಿದಂತೆ ಅನೇಕ ಪ್ರಶಸ್ತಿ ಗೌರವಗಳನ್ನು ಬಯಸಿ ಖರೀದಿ ಮಾಡುವವರ ನಡುವೆ ಸುದೀಪ್ ಅಂತಹ ಮೇರು ವ್ಯಕ್ತಿಗಳು ನಮ್ಮೊಡನೆ ಇರುವುದು ನಿಜಕ್ಕೂ ಪುಣ್ಯವೇ. ಈ ಹಿಂದೆ ಮಾಜಿ ಕ್ರಿಕೆಟಿಗ, ಟೀಮ್ ಇಂಡಿಯಾದ ವಿಶ್ವ ವಿಜೇತ ಗುರು ಕನ್ನಡಿಗ Rahul dravid ಕೂಡ 2 ಗೌರವ ಡಾಕ್ಟರೇಟ್ಗಳನ್ನು ನಯವಾಗಿ ನಿರಾಕರಿಸಿದ್ರು. ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟನ್ನು rahul dravid ಅವರು ನಿರಾಕರಿಸಿದ್ದನ್ನು ಕೂಡ ನಾವಿಲ್ಲಿ ನೆನೆಯಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.